ಬುಲ್ಡೋಸರ್ ನ್ಯಾಯವನ್ನ ಅಸಂವಿಧಾನಿಕ ಅಂತ ಹೇಳೋ ಮೂಲಕ ಸುಪ್ರೀಂ ಕೋರ್ಟ್ ಬಿಜೆಪಿಯ ಸಂಪೂರ್ಣ ಚುನಾವಣಾ ಪ್ರಚಾರವನ್ನೇ ಅಸಂವಿಧಾನಿಕ ಅಂತ ಹೇಳಿದ್ಯಾ? ಇದು ಆದಿತ್ಯನಾಥ್ ಆಡಳಿತಕ್ಕೇನೆ ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ನೀಡಿದಂಥ ಪ್ರಮಾಣ ಪತ್ರವಲ್ವಾ? ಕಳೆದ ಹತ್ತು ವರ್ಷಗಳಿಂದ ನ್ಯಾಯಾಲಯ ಬಿಜೆಪಿ ರಾಜಕೀಯವನ್ನ ಅಸಂವಿಧಾನಿಕ ಅಂತ ಪದೇ ಪದೇ ಹೇಳ್ತಾ ಇರುವಾಗ ನಾವು ಸಂವಿಧಾನ ವಿರೋಧಿಗಳಲ್ಲ ಅಂತ ಬಿಜೆಪಿ ಹೇಗೆ ಹೇಳುತ್ತೆ? ಗುಂಪು ಹತ್ಯೆ, ಬಿಲ್ಕಿಸ್ ಬಾನು, ಚಂಡೀಗಢ ಚುನಾವಣಾ ಬಾಂಡ್ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ದನ್ನ ಬಿಜೆಪಿ ಮರ್ತಿದ್ಯಾ? ಬಿಜೆಪಿ ಸಂವಿಧಾನ ವಿರೋಧಿ ಅಂತ ಕಾಂಗ್ರೆಸ್ ಹೇಳೋದು ಸರಿ ಇದೆಯಾ? ಮನೆಯ ಮಹತ್ವದ ಬಗ್ಗೆ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ? ನಮ್ಮ ಸರ್ಕಾರಗಳು ಮನೆ ಅಂದ್ರೆ ಏನು ಅಂತ ತಿಳಿದುಕೊಳ್ಳುವಷ್ಟು ಮಾನವೀಯತೆ ತೋರ್ದಿರೋದು ಮತ್ತು ನ್ಯಾಯಾಲಯ ಮನೆ ಯಾವುದು ಅಂತ ಮೂಲಭೂತವಾಗಿ ನೆನಪಿಸಬೇಕಾಗಿ ಬಂದದ್ದು ದುಃಖಕರ ಅಲ್ವಾ? ಅಧಿಕಾರಿಗಳನ್ನ ಹೊಣೆಗಾರರನ್ನಾಗಿ ಮಾಡೋದ್ರ ಬಗ್ಗೆ ನ್ಯಾಯಾಲಯ ಏನ್ ಹೇಳಿದೆ? ಕೇವಲ ದ್ವೇಷದ ಆಧಾರದ ಮೇಲೆ ಅನೇಕ ಮಕ್ಕಳನ್ನ ನಿರಾಶ್ರಿತರನ್ನಾಗಿ ಮಾಡಿದ ನಂತರ ಆ ಅಧಿಕಾರಿಗಳು ತಮ್ಮ ಮಕ್ಕಳನ್ನ ಹೇಗೆ ಎದುರಿಸ್ತಾ ಇದ್ರು? ಇದು ಬಿಜೆಪಿ ಅಸಂವಿಧಾನಿಕ ರಾಜಕೀಯಕ್ಕೆ ಒಂದು ಅಂತ್ಯನ ಅಥವಾ ಅದು ಹೊಸದನ್ನ ತರುತ್ತಾ? ನಾವು ಹುಷಾರಾಗಿರ್ಬೇಕಾ? ಬುಧವಾರದ ಸುಪ್ರೀಂ ಕೋರ್ಟ್ನ ಮಹತ್ವದ ತೀರ್ಪು ಎತ್ತಿರುವಂತಹ ಈ ಮುಖ್ಯ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಸುಪ್ರೀಂ ಕೋರ್ಟ್ ಇಷ್ಟು ಹೇಳೋವರೆಗೂ ಕೂಡ ನಮ್ಮ ದೇಶದಲ್ಲಿ ಹೇಗೆ ಬುಲ್ಡೋಸರ್ ಕ್ರಮದ ವೈಭವೀಕರಣ ನಡೀತು ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಈ ಸರ್ಕಾರದ ಎಷ್ಟು ನಿರ್ಧಾರಗಳು ಮತ್ತು ಪ್ರತಿಕ್ರಿಯೆಗಳನ್ನ ಸುಪ್ರೀಂ ಕೋರ್ಟ್ ಅಸಂವಿಧಾನಿಕ ಅಂತ ಘೋಷಣೆ ಮಾಡಿದೆ ಅಂತ ಯಾರಾದ್ರೂ ಸಂಶೋಧನೆ ನಡೆಸಬಹುದಾಗಿದೆ. ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಬುಲ್ಡೋಸರ್ಗಳಿಗೆ ಸಂಬಂಧಪಟ್ಟಿದಂತಹ ಎಲ್ಲಾ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳನ್ನ ನಿಷೇಧ ಮಾಡಿದೆ. ಅದು ಮಾತ್ರ ಅಲ್ಲದೆ ಸರ್ಕಾರಗಳು ಇಲ್ಲಿಯವರೆಗೆ ಏನು ಮಾಡಿದ್ರು ಅದು ಸಂಪೂರ್ಣವಾಗಿ ತಪ್ಪು ಮತ್ತು ಕಾನೂನಿಗೆ ವಿರುದ್ಧ ಅಂತ ಹೇಳಿದೆ. ಬುಲ್ಡೋಸರ್ ಕಾರ್ಯಾಚರಣೆಯಿಂದಾಗಿ ಲಕ್ಷಾಂತರ ಜನರು ನಿರಾಶ್ರಿತರಾಗಿದ್ದಾರೆ. ಅವರಿಗಾದಂತಹ ಅನ್ಯಾಯಕ್ಕೆ ಯಾರು ಲೆಕ್ಕ ಕೊಡ್ತಾರೆ? ಬುಲ್ಡೋಸರ್ ಅನ್ನ ರಾಜಕೀಯದ ಭಾಗ ಮಾಡ್ಕೊಂಡಿದ್ದವ್ರಿಗೆ ಮಾತ್ರ ಈಗ ಸರಿಯಾದಂತ ಹೊಡೆತಾನೆ ಬಿದ್ದಿದೆ. ಈ ಬುಲ್ಡೋಸರ್ ರಾಜಕೀಯವನ್ನೇ ಬೆಂಬಲಿಸಿಕೊಂಡು ಬಂದಿದ್ದ ಅಥವಾ ಮೈ ಮರೆತು ಹೊಗಳ್ತಾ ಇದ್ದಂಥ ಇಲ್ಲಿನ ಮಡಿಲ ಮೀಡಿಯಾಗಳಿಗೂ ಕೂಡ ಈಗ ನಾಚಿಕೆ ಆಗ್ಲೇಬೇಕು. ಮೀಡಿಯಾ ಮಾಡ್ಬೇಕಾಗಿರೋದು ಸರ್ಕಾರವನ್ನ ಪ್ರಶ್ನೆ ಮಾಡೋದು, ಸರ್ಕಾರ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆಯಾ ಅನ್ನೋದನ್ನ ನೋಡುವಂತ ಕೆಲಸ. ಆದ್ರೆ ಅದ್ರ ಬದಲು ಅಕ್ರಮ ಬುಲ್ಡೋಸರ್ ಕಾರ್ಯಾಚರಣೆಯನ್ನ ಬೆಂಬಲಿಸೋದ್ರೊಂದಿಗೆ ಅದರಲ್ಲಿ ಶಾಮೀಲಾದ ಹಾಗಿತ್ತು. ಸುಪ್ರೀಂ ಕೋರ್ಟ್ ಈಗ ಈ ಬುಲ್ಡೋಸರ್ ಕಾರ್ಯಾಚರಣೆ ಹಿಂದಿನ ಎಲ್ಲಾ ರಾಜಕೀಯವನ್ನ ಅಕ್ರಮ ಅಂತ ಹೇಳಿದೆ. ಬುಲ್ಡೋಸರ್ ಬಾಬನ ರಾಜ್ಯದಲ್ಲಿ ಎಂಥ ಸ್ಥಿತಿ ಇತ್ತು ಅಂತ ಅಂದ್ರೆ ಆರೋಪಿಯೊಬ್ಬರ ಅಪರಾಧ ಸಾಬೀತಾಗೋ ಮೊದಲೇ ಬುಲ್ಡೋಸರ್ ಹಾಯಿಸಿ ಆತನ ಮನೆಯನ್ನ ಧ್ವಂಸಗೊಳಿಸಲಾಗ್ತಾ ಇತ್ತು. ಆರೋಪಿಯ ಸಮುದಾಯನೇ ಇಲ್ಲಿ ಬುಲ್ಡೋಸರ್ ಕಾರ್ಯಾಚರಣೆಗೆ ಮಾನದಂಡ ಆಗುವಂತಹ ವಿಪರ್ಯಾಸ ಕೂಡ ಇತ್ತು. ವಿಚಾರಣೆನೇ ಇಲ್ಲದೆ ಆರೋಪಿ ತನ್ನ ಮನೆಯನ್ನ ಕಳೆದುಕೊಂಡು ಬೀದಿಗೆ ಬಂದು ನಿಲ್ಲುವಂತಹ ಸ್ಥಿತಿ ಇತ್ತು. ಒಂದ್ ಕಡೆಗೆ ಬುಲ್ಡೋಸರ್ ಅನ್ನ ಬಳಸಿ ಅಮಾಯಕರ ಮನೆಗಳನ್ನ ಈ ಬುಲ್ಡೋಸರ್ ಬಾಬಾ ಕೆಡುತ್ತಾ ಇದ್ರೆ, ಇನ್ನೊಂದ್ ಕಡೆಗೆ ಬುಲ್ಡೋಸರ್ ಬಾಬನ ಸ್ವಾಗತಕ್ಕೆ ಕೂಡ ಅದೇ ಬುಲ್ಡೋಸರ್ ಬಳಕೆ ಆಗ್ತಾ ಇತ್ತು. ಉತ್ತರ ಪ್ರದೇಶದಲ್ಲಿ ಶುರುವಾದಂತಹ ಈ ಬುಲ್ಡೋಸರ್ ಅಬ್ಬರ ಕಡೆಗೆ ಬಿಜೆಪಿ ಸರ್ಕಾರ ಇರುವಂತಹ ಇತರ ರಾಜ್ಯಗಳಲ್ಲಿಯೂ ಕೂಡ ಹಬ್ಬಿತು. ಮಧ್ಯಪ್ರದೇಶ ಮತ್ತು ಅಸ್ಸಾಂಗಳಲ್ಲಿಯೂ ಕೂಡ ಈ ಬುಲ್ಡೋಸರ್ ಅಬ್ಬರಿಸೋದು ನಡೀತು.
ಆದಿತ್ಯನಾಥ್ ಸರ್ಕಾರ ಬುಲ್ಡೋಸರ್ ಅನ್ನ ಇಟ್ಕೊಂಡು ಮುಸ್ಲಿಮರನ್ನ ನಿರಂತರವಾಗಿ ಟಾರ್ಗೆಟ್ ಮಾಡ್ತಾ ಬಂತು. ಅವರನ್ನ ಭಯದಲ್ಲಿ ಬೀಳಿಸುವಂತ ಕೆಲಸ ನಡೆದಿತ್ತು. ಆದ್ರೆ ಈಗ ಸುಪ್ರೀಂ ಕೋರ್ಟ್ ನೀಡಿರುವಂತಹ ತೀರ್ಪಿನಿಂದ ಆದಿತ್ಯನಾಥ್ಗೆ ಮುಖಭಂಗ ಆಗಿದೆ. ಆರೋಪಿ ಅಪರಾಧ ಹಿನ್ನೆಲೆಯನ್ನ ಪ್ರಸ್ತಾಪಿಸಿ ಸರ್ಕಾರಿ ಅಧಿಕಾರಿಗಳು ಆತನ ಮನೆಯನ್ನ ಕೆಡವೋ ಹಾಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಬುಧವಾರ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಈ ಸಂಬಂಧ ಸುಪ್ರೀಂ ಕೋರ್ಟ್ ವಿವಿಧ ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಿದೆ. ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಹಾಗೂ ನ್ಯಾಯಮೂರ್ತಿ ಕೆ ವಿ ವಿಶ್ವನಾಥನ್ ಅವರಿದ್ದಂತಹ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಬುಲ್ಡೋಸರ್ ಅಬ್ಬರಕ್ಕೆ ಕೊನೆ ಹಾಡಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೆ ಒಂದೂವರೆ ಲಕ್ಷ ಮನೆಗಳನ್ನ ಆದಿತ್ಯನಾಥ್ ಸರ್ಕಾರ ಬುಲ್ಡೋಸರ್ಗೆ ಬಲಿ ತೆಗೆದುಕೊಂಡಿತ್ತು. ವರದಿಗಳ ಪ್ರಕಾರ ಏಳೂವರೆ ಲಕ್ಷ ಮಂದಿ ಬೀದಿಗೆ ಬೀಳುವಂತಾಗಿತ್ತು. ತೀರ್ಪು ಪ್ರಕಟಿಸಿದಂಥ ನ್ಯಾಯಮೂರ್ತಿ ಗವಾಯಿ ಅವರು ಪ್ರತಿ ಕುಟುಂಬಕ್ಕೂ ಮನೆ ಹೊಂದೋದು ಒಂದು ಕನಸಾಗಿರುತ್ತೆ ಅಂತ ಹೇಳಿದ್ರು. ಸರ್ಕಾರದ ಅನಿಯಂತ್ರಿತ ಕ್ರಮಗಳಿಂದ ವ್ಯಕ್ತಿಗಳ ರಕ್ಷಣೆ ನೀಡುವಂತಹ ಸಂವಿಧಾನದ ಹಕ್ಕುಗಳನ್ನ ಇಲ್ಲಿ ಪರಿಗಣಿಸಲಾಗಿದೆ. ಆಸ್ತಿಯನ್ನ ನಿರಂಕುಶವಾಗಿ ವಶಕ್ಕೆ ಪಡೆಯೋ ಹಾಗಿಲ್ಲ, ನೆಲಸಮ ಮಾಡೋ ಹಾಗಿಲ್ಲ ಅಂತ ಪೀಠ ಹೇಳಿದೆ. ನ್ಯಾಯಾಂಗದ ಕಾರ್ಯಗಳನ್ನ ನ್ಯಾಯಾಂಗಕ್ಕೆ ವಹಿಸಲಾಗಿದ್ದು ಕಾರ್ಯಾಂಗ ನ್ಯಾಯಾಂಗವನ್ನ ಬದಲಿಸೋದಿಕ್ಕೆ ಆಗೋದಿಲ್ಲ ಅಂತ ಪೀಠ ಹೇಳಿದೆ. ಕಾರ್ಯಾಂಗಕ್ಕೆ ಒಬ್ಬ ವ್ಯಕ್ತಿಯನ್ನ ಅಪರಾಧಿ ಅಂತ ಘೋಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಪರಾಧದ ಆಧಾರದ ಮೇಲೆ ಮನೆಯನ್ನ ಕೆಡವಿದ್ರೆ ಅದು ಕಾನೂನಿನ ಮೂಲ ತತ್ವಕ್ಕೆ ಧಕ್ಕೆ ತರುತ್ತೆ ಅಂತ ನ್ಯಾಯಾಲಯ ಹೇಳಿದೆ. ವ್ಯಕ್ತಿ ಆರೋಪಿ ಅನ್ನೋ ಕಾರಣಕ್ಕೆ ಆತನ ಮನೆಯನ್ನ ನೆಲಸಮ ಮಾಡಿದ್ರೆ ಅಧಿಕಾರಿಗಳು ಅಧಿಕಾರದ ಪ್ರತ್ಯೇಕತೆಯ ತತ್ವವನ್ನ ಉಲ್ಲಂಘಿಸಿದಂತಾಗತ್ತೆ ಅಂತ ಕೂಡ ನ್ಯಾಯಮೂರ್ತಿ ಗವಾಯಿ ಅವರು ಹೇಳಿದ್ದಾರೆ. ಇದರ ನಡುವೆನೆ ಕಾನೂನನ್ನ ತಮ್ಮ ಕೈಗೆ ತೆಗೆದುಕೊಳ್ಳುವಂತಹ ಅಧಿಕಾರಿಗಳನ್ನೇ ಹೊಣೆಗಾರರನ್ನಾಗಿ ಮಾಡಬೇಕು ಅಂತ ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ನಿಯಮ ಮೀರಿ ನಡೆದ್ರೆ ಯಾವುದೇ ಅಧಿಕಾರಿಯಾಗಲಿ ಬಿಡಬಾರ್ದು ಅಂತ ಕೋರ್ಟ್ ತನ್ನ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದೆ. ಅತ್ಯಂತ ಹೇಯ ಅಪರಾಧವನ್ನ ಎಸಗಿದಂತಹ ವ್ಯಕ್ತಿ ಅಪರಾಧಿ ಅಂತ ಘೋಷಣೆ ಮಾಡಿದಾಗ್ಲೂ ಕೂಡ ಕಾನೂನಿನಲ್ಲಿಯೇ ಕಡ್ಡಾಯ ಪ್ರಕ್ರಿಯೆಗಳನ್ನ ಪಾಲನೆ ಮಾಡದೆ ಶಿಕ್ಷೆ ವಿಧಿಸೋದಿಕ್ಕೆ ಅವಕಾಶ ಇಲ್ಲ. ಹೀಗಿರುವಾಗ ಯಾವುದೋ ಒಂದು ಅಪರಾಧ ಆರೋಪ ಮಾತ್ರ ಹೊಂದಿರುವಂತಹ ವ್ಯಕ್ತಿ ತನ್ನ ಆಸ್ತಿ ಧ್ವಂಸದ ಶಿಕ್ಷೆಗೆ ಗುರಿಯಾಗೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದೆ. ಇದೇ ವೇಳೆ ಅಕ್ರಮ ನಿರ್ಮಾಣ ಹಾಗೂ ಅತಿಕ್ರಮಣ ಪ್ರಕರಣಗಳಲ್ಲಿ ಆಸ್ತಿ ನೆಲಸಮಗೊಳಿಸೋದಿಕ್ಕೆ ಸುಪ್ರೀಂ ಕೋರ್ಟ್ ಮಾರ್ಗಸೂಚಿ ಹೊರಡಿಸಿದೆ. ಆಸ್ತಿ ನೆಲಸಮಕ್ಕೂ ಹದಿನೈದು ದಿನಗಳ ಮುಂಚೆ ನೋಟಿಸ್ ಅನ್ನ ನೀಡಬೇಕು, ಕಾರ್ಯಾಚರಣೆಯನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡಬೇಕು, ಜೊತೆಗೆ ಸ್ಪಾಟ್ ವರದಿಯನ್ನ ಸಾರ್ವಜನಿಕರ ಪ್ರದರ್ಶನಕ್ಕೆ ಇಡಬೇಕು ಅಂತ ತಿಳಿಸಿದೆ. ಆದ್ರೆ ಅತಿಕ್ರಮಣ ಸಾರ್ವಜನಿಕ ರಸ್ತೆ, ರೈಲು ಮಾರ್ಗ ಅಥವಾ ಜಲಮೂಲದಲ್ಲಿದ್ರೆ ಅಥವಾ ನ್ಯಾಯಾಲಯ ಕೆಡುವುದಕ್ಕೆ ಆದೇಶ ನೀಡಿದ್ರೆ ಈ ಮಾರ್ಗಸೂಚಿಗಳು ಅನ್ವಯಿಸೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. ಒಂದು ವೇಳೆ ತಪ್ಪು ನಡೆದ್ರೆ ಅಧಿಕಾರಿಗಳು ತಮ್ಮ ಜೇಬಿನಿಂದ ಪರಿಹಾರವನ್ನ ನೀಡಬೇಕು ಅಂತ ಎಚ್ಚರಿಕೆಯನ್ನ ನೀಡಿದೆ. ಇದು ಒಂದೇ ಅಲ್ಲ, ಬಿಜೆಪಿ ಮತ್ತು ಮೋದಿ ಸರ್ಕಾರದ ಇನ್ನೂ ಹಲವು ನಡೆಗಳನ್ನ ಸುಪ್ರೀಂ ಕೋರ್ಟ್ ಅಸಂವಿಧಾನಿಕ ಅಂತ ಹೇಳ್ತು. ಮೊದಲನೇದಾಗಿ ಎಲೆಕ್ಟ್ರಲ್ ಬಾಂಡ್ ಅಸಂವಿಧಾನಿಕ, ಎರಡನೇದಾಗಿ ಅಲಿಗಢ ಮುಸ್ಲಿಂ ವಿವಿಗೆ ಅಲ್ಪಸಂಖ್ಯಾತ ಸ್ಥಾನಮಾನ ಇಲ್ಲ ಅಂತ ಹೇಳಿದಂಥ ತೀರ್ಪನ್ನ ಮೊನ್ನೆಯಷ್ಟೇ ಸುಪ್ರೀಂ ಕೋರ್ಟ್ ಏಳು ನ್ಯಾಯಾಧೀಶರ ಪೀಠ ರದ್ದುಗೊಳಿಸಿತು. ಮೂರನೇದಾಗಿ ಬಿಲ್ಕಿಸ್ ಬಾನು ಅತ್ಯಾಚಾರಿಗಳನ್ನ ಅವಧಿಗೆ ಮೊದಲೇ ಬಿಡುಗಡೆ ಮಾಡಿದಂತಹ ಗುಜರಾತ್ ಸರ್ಕಾರದ ಆದೇಶವನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿತು. ಆ ಇಡೀ ಪ್ರಕ್ರಿಯೆ ಅಸಂವಿಧಾನಿಕ ಅಂತ ಹೇಳ್ತು. ಇನ್ನು ನಾಲ್ಕನೇದಾಗಿ ಚಂಡೀಗಢದಲ್ಲಿ ಬಿಜೆಪಿ ಹೇಗೆ ಮೇಯರ್ ಚುನಾವಣೆಯನ್ನ ಗೆದ್ದಿತ್ತು ಅನ್ನೋದನ್ನ ಗಮನಿಸಿದಂತಹ ಕೋರ್ಟ್ ಅದನ್ನು ಕೂಡ ಅಸಂವಿಧಾನಿಕ ಅಂತ ಹೇಳ್ತು, ಪ್ರಜಾಪ್ರಭುತ್ವದ ಹತ್ಯೆ ಅಂತ ಹೇಳ್ತು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.